ಮುನಿರತ್ನ ವಿರುದ್ಧ ಜಾತಿ ನಿಂದನೆ ಮತ್ತೆ ಕೊಲೆ ಆರೋಪಕ್ಕೆ ಸಂಬಂಧಪಟ್ಟಂತೆ ಯಾವಾಗ ಕೊಲೆ ಬೆದರಿಕೆ ಮತ್ತೆ ಮೂವತ್ತು ಲಕ್ಷ ರೂಪಾಯಿಗೆ ಡಿಮ್ಯಾಂಡ್ ಇಟ್ಟಿದ್ರಲ್ಲ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಅಶೋಕನಗರ ಠಾಣೆಗೆ ಎಫ್ ಎಸ್ ಎಲ್ ಟೀಮ್ ಆಗಮಿಸಿದೆ. ಸೊ ಶಾಸಕ ಮುನಿರತ್ನ ವಾಯ್ಸ್ ಸ್ಯಾಂಪಲ್ ಅನ್ನ ಈ ಟೀಮ್ ಪಡೆಯುತ್ತೆ. ಇಬ್ಬರು ಎಫ್ ಎಸ್ ಎಲ್ ತಜ್ಞರು ಈಗ ಅಶೋಕನಗರ ಪೊಲೀಸ್ ಠಾಣೆಗೆ ಬಂದಿದ್ದಾರೆ. ಮುನಿರತ್ನ ಧ್ವನಿಯ ಸ್ಯಾಂಪಲ್ ಅನ್ನ ಪಡೆದು ವರದಿಯನ್ನ ನೀಡುವಂತ ಟೀಮ್ ಇದು. ಸೊ ಹಂಗಾಗಿ ಅವರ ಈ ಆಡಿಯೋ ಏನು ರಿಲೀಸ್ ಆಯ್ತಲ್ಲ, ಆ ಆಡಿಯೋಕ್ಕೆ ಸಂಬಂಧಪಟ್ಟಂತೆ ಆ ಆಡಿಯೋ ಮತ್ತೆ ಈಗ ಧ್ವನಿ ಸ್ಯಾಂಪಲ್ ಏನು ತೆಗೆದುಕೊಂಡು ಹೋಗ್ತಾರಲ್ಲ, ಎರಡಕ್ಕೂ ಮ್ಯಾಚ್ ಮಾಡ್ತಾರೆ. ಒಂದು ವೇಳೆ ಆ ಆಡಿಯೋ ಇದ್ದಿದ್ದು ಸತ್ಯ ಆಯಿತು ಅಂತಂದರೆ ಕಾನೂನು ಕ್ರಮ ಏನಾಗಬೇಕು ಅದು ಆಗತ್ತೆ. ಒಂದು ವೇಳೆ ಸುಳ್ಳು ಅಂತಂದರೆ ಕೊಟ್ಟಿರುವಂಥ ದೂರುದಾರರಿಗೆ ಏನು ಶಿಕ್ಷೆ ಕೊಡಬೇಕತ್ತೆ ಅದನ್ನು ನಾವು ಕಾದು ನೋಡಬೇಕು. ಸೊ ಹಂಗಾಗಿ ಮುನಿರತ್ನ ಅವರ ವಿರುದ್ಧ ಜಾತಿ ನಿಂದನೆ, ಜೀವ ಬೆದರಿಕೆ ಆರೋಪ ಕೇಳಿ ಬಂದಿರುವಂತಹ ಹಿನ್ನೆಲೆಯಲ್ಲಿ ಅರೆಸ್ಟ್ ಮಾಡಲಾಗಿದೆ. ಎರಡು ದಿನಗಳ ಕಾಲ ಈಗ ಕಸ್ಟಡಿಯಲ್ಲಿದ್ದಾರೆ. ಇವತ್ತು ಕೊನೆಯ ದಿನ, ಅಂದರೆ ಕಸ್ಟಡಿಗೆ ಕೊನೆಯ ದಿನ ಆಗತ್ತೆ. ಒಂದು ಕಡೆ ನಿರಂತರವಾಗಿ ವಿಚಾರಣೆ ನಡೀತಾ ಇದೆ. ಕೇಳುವಂಥ ಪ್ರಶ್ನೆಗಳಿಗೆ ಮುನಿರತ್ನ ಅವರಿಂದ ಸರಿಯಾದ ರೀತಿಯಲ್ಲಿ ಉತ್ತರ ಸಿಕ್ತಿಲ್ಲ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಉತ್ತರ ಸಿಕ್ಕಿಲ್ಲ ಅಂತಂದ್ರೆ ಮತ್ತೆ ಕಸ್ಟಡಿಗೆ ತೆಗೆದುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಇದರ ಜೊತೆ ಜೊತೆಗೆ ಅಶೋಕನಗರ ಠಾಣೆಗೆ ಈಗ ಎಫ್ ಎಸ್ ಎಲ್ ಟೀಮ್ ಬಂದಿರುವಂಥದ್ದು ಶಾಸಕ ಮುನಿರತ್ನ ವಾಯ್ಸ್ ಸ್ಯಾಂಪಲ್ ಅನ್ನ ಪಡೆಯೋದಕ್ಕೆ. ಸೊ ಇಬ್ಬರು ಎಫ್ ಎಸ್ ಎಲ್ ತಜ್ಞರು ಅಶೋಕನಗರ ಪೊಲೀಸ್ ಠಾಣೆಗೆ ಬಂದಿದ್ದಾರೆ. ವಾಯ್ಸ್ ಸ್ಯಾಂಪಲ್ ಅನ್ನ ತೆಗೆದುಕೊಂಡು ಹೋಗ್ತಾರೆ. ತದನಂತರ ಅದರ ವರದಿ ಬರಬೇಕಾಗತ್ತೆ. ಸೊ ಮುನಿರತ್ನ ಅವರ ಧ್ವನಿಯ ಸ್ಯಾಂಪಲ್ ಅನ್ನ ಪಡೆದು ವರದಿಯನ್ನು ಕೊಡುವಂಥ ಟೀಮ್ ಈಗಾಗಲೇ ಬಂದಿದೆ. ಸೊ ಆಡಿಯೋ ಮತ್ತೆ ಈ ಒಂದು ಧ್ವನಿಯ ಪರೀಕ್ಷೆ ಆಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಈಗ ಆಡಿಯೋ ಇರುವಂಥದ್ದು ಒಂದು ಗೊಂದಲ, ಅವ್ರದ್ದೇನಾ ಅಥವಾ ಎ ಐ ತಂತ್ರಜ್ಞಾನದ ಏನಾದರೂ ಹಿಂಗೆ ಮಾಡಿದ್ರ ಅನ್ನುವಂಥ ಗೊಂದಲ ಇದೆ. ಸೊ ಈಗ ಎಫ್ ಎಸ್ ಎಲ್ ಟೀಮ್ ಬಂದಿರುವಂಥದ್ದು. ಸೊ ಹೇಗೆ ಈಗ ಒಂದು ವೇಳೆ ಆಡಿಯೋ ನಿಜ ಆದಲ್ಲಿ ಏನು ಶಿಕ್ಷೆ ಆಗಬಹುದು ಅಂತೇಳಿ? ಎಸ್ ನೋಡಿ, ಮುನಿರತ್ನ ಅವರ ವಿರುದ್ಧ ಪ್ರಮುಖವಾಗಿ ಎರಡು ಮೂರು ಕೇಸ್ಗಳು, ಒಂದು ಜಾತಿ ನಿಂದನೆ, ಜೀವ ಬೆದರಿಕೆ, ಇನ್ನೊಂದು ದುಡ್ಡಿನ ಆಮಿಷ. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಾಯ್ಸ್ ಸ್ಯಾಂಪಲ್ ಅನ್ನು ಪಡೆಯೋದಕ್ಕೆ ಈಗ ತಜ್ಞರು ಬಂದಿದ್ದಾರೆ. ಸೊ ನೋಡಬೇಕು ಮುಂದಿನ ದಿನಗಳಲ್ಲಿ ಅದು ಪ್ರೂವ್ ಆಯಿತು ಅಂದರೆ ಯಾವ ರೀತಿಯಾಗಿ ತನಿಖೆ ಆಗತ್ತೆ ಅಂತೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.